ಸ್ನೇಹಿತರೆ, ಈಗಾಗಲೇ ನಮ್ಮ ಹಲವು ಸ್ನೇಹಿತರು ಸಾಕಷ್ಟು ಮಾತಾಡಿದ್ದಾರೆ. ಗೆಳೆಯರನ್ನು ಕಳೆದುಕೊಂಡಿರುವ ನೋವು, ದುಃಖ ನಮ್ಮೆಲ್ಲರಲ್ಲೂ ಸಮಾನವಾಗಿದೆ ಮತ್ತದು ಸ್ವಲ್ಪ ಆಘಾತಕಾರಿಯೂ ಕೂಡ. ಈಗಿನ ಆಯುಷ್ಯನ ಪರಿಸ್ಥಿತಿಗೆ ಹೋಲಿಸಿದರೆ ಅರವತ್ತು ಅರವತ್ತ್ಮೂರು ಇವೆಲ್ಲ ಸಾಯುವಂಥ ವಯಸ್ಸುಗಳೇನು ಅಲ್ಲ. ಎಷ್ಟೋ ಜನ ತಮ್ಮ ಸೃಜನಶೀಲ ಬರವಣಿಗೆಯ ಉತ್ತುಂಗವನ್ನು ತಲುಪೋದಕ್ಕೆ ಈ ವಯಸ್ಸುಗಳನ್ನೇ ಆರಿಸ್ಕೊಳ್ತಾರೆ. ಅನುಭವ ಮಾಗಿರುತ್ತೆ, ಓದು ಮತ್ತು ತಿಳುವಳಿಕೆ ಎಲ್ಲ ಹದಗೊಂಡಿರುತ್ತೆ. ತಾರುಣ್ಯದ ವಯಸ್ಸಿನಲ್ಲಿರ್ಬೋದಾಗಿರುವ ಅತ್ಯುತ್ಸಾಹಗಳು ಸ್ವಲ್ಪ ಪಕ್ಕಕ್ಕೆ ಸರಿದು ವಿವೇಚನಾಶೀಲತೆಯಿಂದ ಏನನ್ನು ಬರೀಬೇಕು, ಏನನ್ನು ಬರೀಬಾರ್ದು ಅನ್ನುವಂತಹ ಒಂದು ತಿಳುವಳಿಕೆ ಕೂಡ ಬೆಳೆದಿರುತ್ತೆ. ಆದ್ದರಿಂದ ಬಹಳ ಒಳ್ಳೆಯ ಕೃತಿಗಳು ಬರಬಹುದಾದ, ಈಗ ಬರೆಯಬಹುದಾದ ವಯಸ್ಸಲ್ಲಿ ಮೊಗಳ್ಳಿ ತನ್ನ ಜೀವನ ಯಾತ್ರೆಯನ್ನು ಮುಗಿಸಿ ಹೊರಟಿದ್ದಾರೆ. ನಾವೆಲ್ಲರೂ ಹೇಳಬಹುದಾಗಿರುವಂಥದ್ದು ಮತ್ತು ಹೇಳಲೇಬೇಕಾಗಿರುವಂಥದ್ದು ಇದು ಬಹಳ ಆಘಾ ಆಘಾತಕರ ಮತ್ತು ಕನ್ನಡ ಸಾಹಿತ್ಯ ನಿಜವಾಗಲೂ ಕೂಡ ಒಂದು ಸಾಧ್ಯತೆಯನ್ನು ಕಳ್ಕೊಳ್ತು. ಇನ್ನೂ ನಾವು ಪಡಿಬೋದಾಗಿದ್ದ ಎಷ್ಟೋ ಸೃಜನಶೀಲ ಕೃತಿಗಳನ್ನು, ಮೊಗಳ್ಳಿ ಕೊಡ್ಬೋದಾಗಿದ್ದಂತಹ ಆ ರಚನೆಗಳನ್ನು ನಾವು ಕಳ್ಕೊಂಡಿವಿ ಅಂತಲೇ ನಮ್ಮೆಲ್ಲರ ದಟ್ಟವಾದ ಭಾವನೆ. ಈಗಾಗಲೇ ಮಾತಾಡಿರೋರು ಎರಡನ್ನೂ ಹೇಳಿದ್ದಾರೆ. ಮೊಗಳ್ಳಿ ಗಣೇಶ್ ಅವರ ಸೃಜನಶೀಲತೆಯ ಎತ್ತರ ಎಷ್ಟಿತ್ತು ಮತ್ತು ಆತನ ವ್ಯಕ್ತಿತ್ವದಲ್ಲಿದ್ದಂತಹ ಕೆಲವು ವೈಚಿತ್ರ್ಯಗಳನ್ನು ಕೂಡ ಹೇಳಿದ್ದಾರೆ. ಅದು ಅದನ್ನು ಏನು ನಾವು ಮುಚ್ಚಿಟ್ಟು ಮಾತನಾಡಬೇಕಾದ್ದೇನೂ ಇಲ್ಲ. ಅದನ್ನು ಹಲವು ಜನ ಹಲವು ಸಲ ಆ ರೀತಿಯಾದ ಅನುಭವಗಳಾದ ನಂತರ ನನಗೆ ಹೇಳಿದ್ದಾರೆ ಈ ಥರ ಆಗಿದೆ ಅಂತ. ಕಾರಣ ಏನು ಅಂತ ನನಗೆ ಸಣ್ಣ ಹೊಳೆಯುತ್ತೆ. ನಲವತ್ತು ನಲವತ್ತ್ಮೂರು ವರ್ಷಗಳ ಸ್ನೇಹ ನಮ್ಮದು. ಮೊದಲ ಸಲಕ್ಕೆ ಮೈಸೂರಿಗೆ ನಾವೆಲ್ಲ ತಬ್ಬಲಿಗಳ ಥರ ಮೊದಲ ಬಿ ಎಗೆ ಬಂದಾಗ ಆ ಹಾಸ್ಟ್ಲು ಓಲ್ಡ್ ಬ್ಲ್ಯಾಕು, ಆ ಓಲ್ಡ್ ಬ್ಲ್ಯಾಕ್ ಹಾಸ್ಟ್ಲನ್ನ ಅದು ಯಾವುದೋ ಕಿಟಕಿ ಬಾಗಿಲು ಸರಿ ಇಲ್ದಿರೋ ರೂಮ್ಗಳನ್ನು ನಮಗೆ ಅಲಾಟ್ ಮಾಡಿದ್ದಾಗ ನಾವು ಶುರು ಮಾಡಿದಂತಹ ಒಂದು ಏನು ಗೆಳೆತನದ ಪ್ರಯಾಣ ಅದು ಎಮ್ ಎ ಆಗಿ ಆನಂತರ ಕನ್ನಡ ವಿಶ್ವವಿದ್ಯಾನಿಲಯ ಅಲ್ಲೆಲ್ಲ ಮುಂದುವರಿಯಿತು. ಆತ ಮೊದಲಿಂದಲೂ ಕೂಡ ಒಂದು ರೀತಿಯಲ್ಲಿ ಸಂಕೋಚ ಪ್ರವೃತ್ತಿಯು, ಬಹಳ ಬೇಗ ತನ್ನೊಳಗೆ ತಾನು ಸರಿದುಕೊಳ್ತಿದ್ದ. ಯಾರ ಜೊತೆಗಾದರೂ ಬೆರಿಬೇಕು ಅಥವಾ ಯಾರ ಜೊತೆಗಾದರೂ ಸ್ನೇಹಪೂರ್ವಕವಾಗಿ ಒಡನಾಡಬೇಕು ಅಂತ ಹೇಳಿದರೆ ಬಹಳ ಸಮಯ ತಗೊಳ್ತಿದ್ದ. ಮತ್ತು ಅವನಿಗೊಂದು ಒಂದು ನಂಬಿಕೆಯೂ ಬರಬೇಕಿತ್ತು ಆ ವ್ಯಕ್ತಿತ್ವಗಳ ಬಗ್ಗೆ, ಇವರನ್ನು ನಾನು ನಂಬಬಹುದು, ಇವರು ನಿಜವಾಗಲೂ ಹಿತೈಷಿ ಅಂತ ಹೇಳಿ. ಬಾಲ್ಯದಲ್ಲಿ ಅವನು ಅನುಭವಿಸಿದ, ಬೆಳೆದು ಬಂದ ಯಾವ್ಯಾವ ಕಷ್ಟದ ಕೌಟುಂಬಿಕ ಹಿನ್ನೆಲೆಯ ಕಾರಣವೋ, ತಾಯಿಯನ್ನು ಬಹಳ ದುರಂತಮಯವಾಗಿ ಬಾಲ್ಯದಲ್ಲಿ ಕಳೆದುಕೊಂಡಂತಹ ದುಃಖವೋ, ಅಥವಾ ಅವರು ಆ ಊರುಗಳಲ್ಲಿ ಅನುಭವಿಸಿದಂಥ ನೋವೋ ಅವನನ್ನು ಏನೋ ಬಹಳ ಒಳಸರಿಯುವ ಪ್ರವೃತ್ತಿಯ ವ್ಯಕ್ತಿಯನ್ನಾಗಿ ಮಾಡಿತ್ತು. ಬಹಳ ಸಂಕೋಚದ ವಿಪರೀತ ಸೂಕ್ಷ್ಮದ ವ್ಯಕ್ತಿ. ಆದರೆ ಇತರೆ ವಿಷಯಗಳಲ್ಲಿ, ಸೃಜನಶೀಲತೆಯ ವಿಷಯದಲ್ಲಿ, ಓದಿನ ವಿಷಯದಲ್ಲಿ, ಬರವಣಿಗೆಯ ವಿಷಯದಲ್ಲಿ ಬಹಳ ಅಸರ್ಷನ್ ಇದ್ದಂತಹ ವ್ಯಕ್ತಿ. ಎಷ್ಟು ತನ್ನ ವ್ಯಕ್ತಿತ್ವದಲ್ಲಿ ಹಿಂಜರಿಕೆ ಹೊಂದಿದ್ನೋ, ತನ್ನ ಸಾಹಿತ್ಯದ ವಿಷಯದಲ್ಲಿ ಅಷ್ಟು ಆತ್ಮವಿಶ್ವಾಸವನ್ನು ಹೊಂದಿದ್ದ. ಆತ್ಮವಿಶ್ವಾಸವನ್ನು ಕೆಲವು ಸಲ ಅವನಿಗೆ ಆಗದೇ ಇರೋರು ಆಕ್ರಮಣಶೀಲತೆ ಅಂತ ಕೂಡ ಕರೆದ್ರು. ಅದು ಸಾಧ್ಯವೂ ಇದೆ, ನಾವು ನೋಡುವಂತಹ ನೆಲೆ ಆಗಿರ್ಬೋದು. ಏನೇ ಆದರೂ ಕೂಡ ನನಗನ್ಸೋದು ಅವನ ರೀತಿ ಬದ್ ಬದುಕೋದಕ್ಕೂ ಮತ್ತು ಬರೆಯೋದಕ್ಕೂ ಎದೆಗಾರಿಕೆ ಬೇಕು. ಅದನ್ನು ತಗಾದೆ ಕೋರತನ ಅಂತ ಯಾರಾದರೂ ಕರಿಬಹುದು, ಆದರೆ ಅದು ಬಹಳ ವಿಚಿತ್ರವಾದ ಧೈರ್ಯ. ಅದು ಅವನಿಗೆ ಅಷ್ಟು ಧೈರ್ಯ ಇರೋಕ್ಕೆ ಸಾಧ್ಯವೇ ಅಂತ ನನಗೆ ಊಹೆನೇ ಮಾಡೋಕ್ಕಾಗೋದಿಲ್ಲ. ಹೆಚ್ಚು ಕಡಿಮೆ ಅವನು ಪದೇ ಪದೇ ಅನಾರೋಗ್ಯಕ್ಕೆ ಒಳಗಾಗಿ ಇನ್ನು ಹೆಚ್ಚು ಕಾಲ ಬದುಕ್ತಾನೋ ಬಿಡ್ತಾನೋ ಅನ್ನುವುದು ಅವನಿಗೂ ಗೊತ್ತು, ನಮಗೂ ಗೊತ್ತು. ಹಂಗಿದ್ದಾಗಲೂ ಮೊನ್ನೆ ಗಣೇಶನ ಹಬ್ಬದಲ್ಲಿ ಹೊಸ ಅಂಗಿ ಹಾಕಿ ಫೋಟೋ ಹೊಡೆದು ನಾನು ಸ್ವೀಟ್ ತಿನ್ನಬೇಕು, ಅದು ಗಣಪತಿ ಹಬ್ಬ ಬಂದಿದೆ ಅಂತ ಫೋಟೋ ಹಾಕ್ತಿದ್ದ. ನಾವಾಗಿದ್ರೆ ಕುಸ್ದೇ ಹೋಗಿರ್ತಿದ್ವಿ. ನಮ್ಮ ಎದುರುಗಡೆ ಇರುವ ಮುಂದಿನ ದೃಶ್ಯಾವಳಿಗಳನ್ನು ನೆನೆದು ಇನ್ನು ಇನ್ನು ಇನ್ನೇನು ಉಸಿರಾಡಬಾರ್ದು ಅನ್ನೋ ಥರ. ಮತ್ತು ಕವಿತೆಗಳನ್ನು ಬರೀತಿದ್ದ. ಪ್ರತಿ ಸಲ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗುವಾಗನು ಮತ್ತೆ ಕವಿತೆಗಳು ಬರೆಯೋದು. ಆ ಕವಿತೆಗಳಲ್ಲಿ ತಪ್ಪದೆ ದೇವಗನ್ನಿಕೆಯರು ಬರೋರು ಮತ್ತು ಅವರ ಹೊಕ್ಕಳು ಬರೋದು. ಒಬ್ಬ ಸೃಜನಶೀಲ ವ್ಯಕ್ತಿಯ ಮನಸ್ಸು ಹೆಂಗೆ ಹೆಂಗೆ ಕೆಲಸ ಮಾಡುತ್ತೆ ಅಂತ ಹೇಳೋದಕ್ಕೆ ನಮ್ಮ ಗಣೇಶ್ ಬಹುಶಃ ಒಂದು ಅದ್ಭುತವಾಗಿರುವಂತಹ ನಿದರ್ಶನ. ಬಹಳ ಮುಗ್ಧ ಅಂತ ಕೂಡ ನನಗೆ ಭಾಳ ಸಲ ಅನಿಸಿದೆ. ಅದು ಲೇಖಕನಿಗಿರಬೇಕಾದ ಮುಗ್ಧತೆಯೂ ಇರಬಹುದು, ಕಾರಣ ಇರ್ಬೋದು. ಈ ಕಳೆದ ವಿಧಾನಸಭಾ ಚುನಾವಣೆ, ಉಪಚುನಾವಣೆ ಚನ್ನಪಟ್ಟಣದಲ್ಲಿ ನಡೀತಾ ಇತ್ತು. ಒಂದಿನ ಬೆಳಗ್ಗೆ ಫೋನ್ ಮಾಡಿದ ಗಣೇಶ, ಒಂದು ವಿಷಯ, ಆಶ್ಚರ್ಯಕರ ವಿಷಯ ನಿನಗೆ ಹೇಳಬೇಕು.
ಅಂತ. ಏನು ಹೇಳು ಅಂತಂದೆ. ಏನಿಲ್ಲ, ನಾನು ಚ ಚನ್ ಚನ್ನಪಟ್ಟಣದಲ್ಲಿ ಎಮ್ ಎಲ್ ಎ ಕ್ಯಾಂಡಿಡೇಟ್ ಆಗೋಕ್ಕೆ ಆಫರ್ ಬಂದಿದ್ದೆ, ಹೆಂಗೆ ಅಂತ ಕೇಳಿದೆ. ನಾನು, ಗಣೇಶ, ಯಾರಪ್ಪ ನಿನಗೆ ಆಫರ್ ಕೊಟ್ಟಿರೋರು ಅಂದರೆ, ಕಾಂಗ್ರೆಸ್ಸಿಗೆ ಬೇರೆಯವರು ಇದ್ದಾರೆ, ಜೆ ಡಿ ಎಸ್ಗೂ ಅವರವರು ಇದ್ದಾರೆ, ನಿನಗೆ ಆಫರ್ ಕೊಟ್ಟಿರೋರು ಯಾರು ಹೇಳು? ಬಿ ಜೆ ಪಿಯಿಂದ ನನ್ನನ್ನು ಕೇಳ್ತಿದ್ದಾರೆ, ಏನು ಮಾಡಲಿ? ನಿನ್ನನ್ನು ಯಾರು ಕೇಳಿದ್ರು ಅದನ್ನು ಹೇಳು ಅಂತ. ಯಾರೋ ಆರ್ ಎಸ್ ಎಸ್ನವರಂತೆ ಟಾಪ್ ರ್ಯಾಂಕಿಂಗ್ ನಿಮ್ಮನ್ನು ಭೇಟಿ ಮಾಡ್ತೀವಿ, ಮನೆಗೆ ಬರ್ತೀವಿ ಅಂತ ಹೇಳ್ತಿದ್ದಾರೆ, ಬರೋಕ್ಕೆ ಹೇಳ ಬೇಡವಾ ಅಂದರು. ನಾನು ಹೇಳಿದೆ, ಅವ್ನು ಫಸ್ಟ್ ಆಫ್ ಆಲ್ ಅವ್ನು ಆರ್ ಎಸ್ ಎಸ್ನವನಲ್ಲ, ನಿನಗೆ ಫೋನ್ ಮಾಡಿರೋನು. ಆ ರೀತಿಯೆಲ್ಲ ಮನೆಗೆ ಹುಡುಕೊಂಬರಲ್ಲ ಅವರು, ಅದನ್ನು ರಹಸ್ಯ. ಯಾಕಂದ್ರೆ ನೀನು ನೋ ಅಂದ್ಬಿಟ್ರೆ ಪ್ರಾಬ್ಲಮ್ ಆಗುತ್ತೆ ಅವ್ರಿಗೆ, ಹಂಗಾಗಿ ನಿನ್ನನ್ನು ಸ್ವಲ್ಪ ಬೇರೆ ಕಡೆ ಕರೆಸ್ತಾರೆ. ಆ ನಂಬರ್ ಕೊಡು ನೋಡೋಣ ಅವನು ಯಾರು ಅಂತ ನಾನು ಕಂಡುಕೊಳ್ತೀನಿ. ಅದಾದಮೇಲೆ ನಾನು ಹೇಳಿದೆ, ನೋಡು ನಿಲ್ಬೇಡ ಅಕಸ್ಮಾತ್ ಅವ್ರು ಹೇಳಿದೆ ಎರಡು ಕಾರಣಕ್ಕೆ. ಒಂದು, ಬಿ ಜೆ ಪಿನಲ್ಲಿ ನೀನು ನಿಲ್ಕೂಡ್ದು, ನಾವೆಲ್ಲ ಅದನ್ನ ಧಿಕ್ಕರಿಸ್ತೀವಿ, ತಿರಸ್ಕರಿಸ್ತೀವಿ, ನಿನಗೆ ಬರ್ಬೋದಾಗಿರೋ ನೂರೈವತ್ತು ಓಟು ಬರ್ದಿರಂಗೆ ಮಾಡ್ತೀವಿ. ಎರಡನೇದು ಎರಡನೇದು ನಿನಗೆ ಚನ್ನಪಟ್ಟಣ ರಾಮನಗರದ ಸ್ವಭಾವ ಗೊತ್ತಿಲ್ಲ, ಅಲ್ಲಿ ಜಾತಿವಾದ ಸ್ವಲ್ಪ ಜಾಸ್ತಿನೇ ಇದೆ, ಓಟ್ ಹಾಕಲ್ಲ ನಿನಗೆ, ನೀನು ದಲಿತ, ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿಲೇ ಹಾಕಲ್ಲ, ಇನ್ನು ಜನರಲ್ ಕಾನ್ಸ್ಟಿಟ್ಯೂನ್ಸಿಲಿ ಹಾಕೋದು ಉಂಟು. ಯಾಕಂದ್ರೆ ವಾಸ್ತವತೆಯೂ ನಮಗೆ ಗೊತ್ತಿರಬೇಕು. ಇದನ್ನು ಸ್ವಲ್ಪ ಆಲೋಚನೆ ಮಾಡು, ಇದು ಸರಿಯಾದ್ದಲ್ಲ ಕಾಣುತ್ತೆ ಅಂತ. ಅವನು ಮುಗ್ಧತೆಗೆ ಹೇಳಿದ್ನೋ ಚೇಷ್ಟೆ ಮಾಡೋಕೆ ಹೇಳಿದ್ನೋ ನನ್ನ ಕಡೆಗೂ ಗೊತ್ತಾಗಲಿಲ್ಲ. ಕಡೆಗೆ ಒಂದಿನ ಫೋನ್ ಮಾಡಿದೆ, ಏನಾಯಿತು ಅಲ್ಲಿಗೂ ನಾನು ಏನು ಹೇಳಿದೆ, ಇಷ್ಟರ ಮೇಲೆ ಸ್ವಾಮಿ ಆನಂದನ ಕೇಳ್ಬಿಡು, ನನಗೆ ಇಷ್ಟು ಗೊತ್ತಾಗಲ್ಲ ಪ್ರಾಕ್ಟಿಕಲ್ ರಾಜಕೀಯ, ಚನ್ನಪಟ್ಟಣ ಸ್ವಂತ ತಾಯಿ ಊರು, ಅಲ್ಲೇ ಓಡಾಡುವ ನಿಮ್ಮ ಆಪ್ತ ಮಿತ್ರನ ಕೇಳು, ಚನ್ನಪಟ್ಟಣದಾಗ ನಿಂತರೆ ಏನೇನಾಗ್ಬೋದು ಅಂತ, ಅದ್ರ ಬದಲು ಆರೋಗ್ಯದ ಕಡೆ ಗಮನ ಕೊಡು ಅಂತ ಹೇಳಿದೆ. ಕಡೆಗೆ ಮ ಇನ್ನೊಂದು ದಿವಸ ಫೋನ್ ಮಾಡಿ ಹೇಳ್ದ, ಇವು ಯಾರೂ ಇಲ್ಲ ಕಣೋ, ನನ್ನ ಪರಿಚಯದವನೇನೆ ಬೇರೆ ನಂಬರ್ ಬದಲಾಯಿಸ್ಕೊಂಡು ಹಿಂಗೆ ಮಾಡಿ ಫೋನ್ ಮಾಡಿಬಿಟ್ಟು. ಇದರೊಳಗಡೆ ಅವನ ಕಥನಗಾರಿಕೆಯ ಕೌಶಲ್ಯ ಕೂಡ ಇದೆ, ಅವನ ಕನಸುಗಾರಿಕೆ. ಇದು ನಮ್ಮನ್ನು ಪೆಗ್ ಬೀಳ್ಸೋಕ್ಕೂ ಹೇಳ್ತಿರ್ಬೋದು, ಅವನು ನಿಜವಾಗ್ಲೂ ನಂಬಿರ್ಬೋದು. ಎರಡೂ ಸಾಧ್ಯತೆಗಳನ್ನು ನೀವಿಲ್ಲ ಅನ್ನೋಕ್ಕಾಗೋದಿಲ್ಲ. ಅವನೊಂದು ಸ್ವಲ್ಪ ನಮ್ಮನ್ನು ಜೋಕ್ ಮಾಡಿ ನನ್ನ ಸ್ವಾಮಿ ಆನಂದ ಪಿಗ್ಗಿಗೆ ಬೀಳ್ಸೋಕ್ಕೂ ಇದೆಲ್ಲ ಕಥೆನ ಕಟ್ಟಿರ್ಬೋದು ಬೆಳಬೆಳಗ್ಗೆ. ಇಲ್ಲ ನಿಜವಾಗ್ಲೂ ಅವ್ನು ನಂಬಿರ್ಬೋದು, ಅವ್ನು ಯಾರಾದರೂ ಹಂಗೆ ಯಾಮಾರಿಸಿರ್ಲೂಬಹುದು. ಎರಡೂ ಸಾಧ್ಯತೆಗಳಿದ್ದಂತಹ ಒಬ್ಬ ಭಾಳ ಏನು ಒಳ್ಳೆ ಮನಸ್ಸಿನ ಗೆಳೆಯ. ಪ್ರಾಬ್ಲಮ್ ಏನು ಅಂತ ಹೇಳಿದರೆ ನನಗನ್ಸೋದು ಈಗಲೂ ಸಮಾಜದ ಜೊತೆಗೆ ಅವನಿಗೆ ವ್ಯವಹರಿಸೋಕ್ಕೆ ಬರ್ತಿರಲಿಲ್ಲ. ಓಲೈಸೋದು ಅವೆಲ್ಲ ಬೇಕಿಲ್ಲ ಬಿಡಿ, ಆದರೆ ವ್ಯವಹರಿಸೋದಕ್ಕೂ ಒಂದು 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 ವೇವ್ ಲೆಂತ್ ಇರಬೇಕು. ಕಾರಣ ಅವನ ಜೊತೆಗೆ ಸಮಾಜ ಚೆನ್ನಾಗಿ ವ್ಯವಹರಿಸಿಲ್ದಿರೋದು ಇರಬಹುದು. ಬಾಲ್ಯದಿಂದ ಅವನು ಕಣ್ಣು ಬಿಟ್ಟು ಅವನಿಗೆ ಭಾವನೆಗಳು ಅಂತ ಶುರುವಾದಾಗಿಂದ ತಂದೆ ತಾಯಿ, ಕುಟುಂಬ, ಚಿಕ್ಕಪ್ಪ, ಅತ್ತೆ ಎಲ್ಲರಿಂದ ಹಿಡಿದು ಅವನು ಅನುಭವಿಸಿರೋ ಕ್ರೌರ್ಯ ಸುಲಭವಾಗಿ ಮನುಷ್ಯರನ್ನ ಒಪ್ಪೋದಕ್ಕೆ ಅವಕಾಶ ಮಾಡಕ್ಕೆ ಮಾಡ್ತಿರ್ಲಿಲ್ಲ ಕಾಣುತ್ತವನು. ಹಾಗಾಗಿ ಭಾಳ ಒಳಮುಚ್ಚಿಗ ನಮ್ಮ ಸ್ನೇಹಿತರ ಬ್ಯಾಚಲ್ಲೇ ನಾವೆಲ್ಲ ಒಟ್ಟಿಗೆ ಇರ್ತಿದ್ವಲ್ಲ, ಮಹಾರಾಜಸಿಂದ ಹಿಡಿದು ಗಂಗೋತ್ರಿನಲ್ಲೆಲ್ಲ.
ಅವನು ಆ ಗುಂಪಲ್ಲಿದ್ದಾಗಲೂ ಎಲ್ಲರೂ ಮಾತಾಡಿ ಕುಣಿದಾಡಿದ್ರೆ ಅವ್ನು ಸುಮ್ಮನೆ ಇರ್ತಿದ್ದ. ಒಂದು ಟವಲ್ ಮಾತ್ರ ಹಿಂಗೆ ಹಾಕೊಂಡು ಹಿಂಗೇ ಕೂತಿರೋನು. ಅಲ್ಲಿ ಮತ್ತು ಇನ್ನೊಬ್ಬರು ಯಾರಾದರೂ ಅವನನ್ನು ಜೋಕಿಗೆ ಬಳಸಿದರೆ ಅವನು ಅವಾಗ ಅದಕ್ಕೆ ಭಾಳ ಬೇಗ ಹಿಂಸರಿದು ಬಿಡ್ತಿದ್ದ, ವ್ಯಗ್ರ ಆಗ್ಬಿಡ್ತಿದ್ದ ಅವನು. ಅಂದರೆ ಜೋಕನ್ನ ಅವನು ಸಹಜವಾಗಿ ತಗೊಳ್ತಿರ್ಲಿಲ್ಲ. ಬೇರೆಯವರೆಲ್ಲ ಪರಸ್ಪರ ಜೋಕ್ ಮಾಡ್ಕೊಳ್ತಿದ್ವಿ, ಅವನ ಬಗ್ಗೆ ಜೋಕ್ ಮಾಡಿದ್ರೆ ಅವನು ವ್ಯಗ್ರ ಆಗೋಗ್ತಿದ್ದ. ಕಾರಣ ಅದು ಅವನದನ್ನ ಬರೀ ಜೋಕಾಗಲ್ಲ, ಅವಮಾನ ಅಂತಲೇ ಭಾವಿಸ್ಬಿಡ್ತಿದ್ದ. ಹಾಗಾಗಿ ಅದನ್ನು ಬಹಳ ಸಲ ನಾನು ಬೇರೆ ನಮ್ಮ ಸ್ನೇಹಿತರಿಗೂ ಹೇಳ್ತಿದ್ದೆ, ಗಣೇಶನ ಹತ್ರ ವ್ಯವಹರಿಸ್ಬೇಕಾದ್ರೆ ಆ ಥರ ಒಂದೊಂದೇ ಕಡ್ಡಿ ತುಂಡಾದಂಗೆ ವ್ಯವಹರಿಸ್ಬೇಡಿ, ಕಾರಣಗಳು ಎಲ್ಲವೂ ಇರ್ತವೆ, ನಾವು ಅದನ್ನ ಆಲೋಚನೆ ಮಾಡಿ ಮಾತ್ರ ಅವನ ವರ್ತನೆಗಳಿಗೆ ಇದನ್ನು ಕಟ್ಟಬೇಕು ಅಂತ. ಆದರೆ ಸಮಾಜ ಅಷ್ಟು ಉದಾರವಾಗಿ ಆಲೋಚಿಸಿ ಚಿಂತಿಸಿ ವ್ಯವಹರಿಸೋದಿಲ್ಲ. ಅದರಲ್ಲೂ ಕನ್ನಡ ಯೂನಿವರ್ಸಿಟಿಗೆ ಹೋದ್ಮೇಲೆ ಅದು ವಿಪರೀತ ಆಗೋಯ್ತು. ಅವನೂ ಬೇಟೆಗೊಳಗಾದ, ಅವನೂ ಬೇಟೆಯಾಡೋದಕ್ಕೆ ವ್ಯರ್ಥ ಪ್ರಯತ್ನಗಳನ್ನು ಮಾಡಿದ. ಅದು ಅವನಿಗೆ ಬೇಟೆಯಾಡೋಕ್ಕೂ ಬರ್ತಿರಲಿಲ್ಲ, ಅವನಿಗೆ ಆ ಥರದ ಹತಾರುಗಳೇನೂ ಇಲ್ಲ ಅವನ ಕೈಯಲ್ಲಿ. ಅನ್ಕೊಳ್ತಿದ್ದ ಅವನು, ನಾನು ನಿಸ್ಸೀಮ ಶೂರ, ನಾನು ಬೇಟೆ ಆಡ್ತೀನಿ ನೋಡು ಅಂತ. ಹಾಗಾಗಿ ಭಾಳ ಬೇಗ ಅವನೇ ಬೇಟೆಗೊಳಗಾಗಿರ್ತಿದ್ದ. ಇದು ಆ ರೀತಿಯಾಗಿರುವ ವಿಚಿತ್ರ ಸನ್ನಿವೇಶ. ಅಧಿಕಾರಶಾಹಿ ಮತ್ತು ಈ ಬೌದ್ಧಿಕ ವಲಯದ ಅಧಿಕಾರಶಾಹಿ ಒಂದಿದೆ. ಬೌದ್ಧಿಕ ವಲಯದಲ್ಲಿ ಅದರದೇ ಒಂದು ಒಂದಿರುತ್ತೆ ಆ ರೀತಿಯಾಗಿರುವಂತಹ ಏನು ಕೂಡು ಕಟ್ಟಳೆಗಳಿರ್ತಾವೆ ಕೆಲವೆಲ್ಲ. ಇವನು ಅದೆಲ್ಲವನ್ನು ಬಿಟ್ಟವನು. ಅದಕ್ಕೆ ನಾನು ಹೇಳಿದ್ದ ಒಂಥರ ಬರಿಬೇಕು ಅಂದ್ರೂ ಎದೆಗಾರಿಕೆ ಬೇಕು. ತಕರಾರು ಬರೆಯೋ ಸಮಯದಲ್ಲಿ ಅಗ್ನಿಶ್ರೀಧರು ಅದನ್ನು ಹೇಳಿದರು, ಈ ರೀತಿ ಇಡೀ ಕನ್ನಡ ಸಾಹಿತ್ಯ ಇದನ್ನು ಪೂರ್ತಿ ಸಾರಾಸಗಟಾಗಿ ವಿಮರ್ಶಿಸಿರುವ ಜಾಲಾಡಿರುವಂತಹ ಪ ಇದನ್ನು ಯಾರು ಬರಿತೀರಾ? ಆ ಮೀಟಿಂಗಲ್ಲಿ ನಾನು ಇದ್ದೆ, ಮೊಗಳ್ಳಿ ಗಣೇಶನ್. ನಾನು ಹೇಳಿದೆ ನಾನು ಬರೆಯೋಕ್ಕಾಗಲ್ಲ ಅಂತ. ಎರಡು ಕಾರಣಕ್ಕೆ, ನಾನು ಸಾಹಿತ್ಯದ ಸ್ಟೂಡೆಂಟೇ ಅಲ್ಲ, ನಾನು ಆಗಂತಕೊಂಥರ ಏನೇನೇನೋ ಓದ್ಕೊಂಡಿದ್ದೀನಿ, ಯಾರ್ಯಾರನ್ನ ಓದಿದಾಗೆಲ್ಲ ಚೆನ್ನಾಗೇ ಅನ್ನಿಸ್ಬಿಟ್ಟಿದೆ ನನಗೆ. ಹಾಗಾಗಿ ಯಾರ್ಯಾರನ್ನ ಬೈಯೋಕ್ಕೂ ಬರಲ್ಲ ನನಗೆ, ಕಷ್ಟ. ಗಣೇಶ ತಗೊಂಡ ಆ ಸವಾಲನ್ನು, ತಗೊಂಡಿದ್ದು ಮಾತ್ರ ಅಲ್ಲದೆ ಅದನ್ನ ತಕರಾರು ಅನ್ನೋ ಒಂದು ಬಹಳ ದೊಡ್ಡ ಇದಾಗಿ ಬರ್ದ. ಅದರಲ್ಲಿ ಸೂಕ್ಷ್ಮ ಒಳನೋಟಗಳೂ ಇವೆ, ಬಹಳ ಒರಟಾದ ರೂಕ್ಷವಾಗಿರುವಂತಹ ಹೇಳಿಕೆಗಳು ಇವೆ. ಒಬ್ಬ ವಿಮರ್ಶಕನಾದವನು, ಒಬ್ಬ ಸಾಹಿತಿಯಾದವನು ಯಾವುದನ್ನೂ ಆ ರೀತಿ, ಅಂದರೆ ನಾನು ಈಗ ನಿಮ್ಮನ್ನು ಪ್ರಶ್ನೆ ಮಾಡ್ತಿದ್ದೀನಿ ಅನ್ನೋ ಕಾರಣಕ್ಕೆ ಪ್ರಶ್ನೆ ಮಾಡ್ತೀನಿ ಅನ್ನೋ ರೀತಿಯಲ್ಲಿ ಬರವಣಿಗೆ ಮಾಡೋದು ಸ್ವಲ್ಪ ರೂಕ್ಷ ಆಗೋಗುತ್ತೆ ಅಂತ ನನಗನ್ಸಿದ್ದು. ಅದನ್ನು ಅವನಿಗೆ ಹೇಳಿಯೂ ಹೇಳಿದೆ, ಇದು ಈ ರೀತಿ ಹ್ಯಾಂಡಲ್ ಮಾಡಬೇಕಾಗಿರೋ ಕೇಸಲ್ಲ, ಮಾಡಬಾರ್ದಿತ್ತೆ ಅನ್ನೋದು. ಏನೇ ಆಗಲಿ, ಅವನು ಯಾರ ಮಾತು ಏನೂ ಕೇಳ್ತಿರ್ಲಿಲ್ಲ ಅವನ ಸೃಜನಶೀಲತೆ ವಿಷಯದಲ್ಲಿ. ಆ ವಿಷಯದಲ್ಲಿ ಹಠವಾದಿ. ಅವನ ಅತ್ಯುತ್ತಮವಾದ ಕತೆಗಳನ್ನು ಅವನ ಹಠದಲ್ಲೇ ಬರೆದ. ನನಗೆ ಆ ರೀತಿಯಾದ ಬಹಳ ದೊಡ್ಡ ಏನು ಸ ಸೃಜನಶೀಲತೆಯ ಕುರಿತಾಗಿರುವಂತಹ ಒಂದು ಹಠ, ತಲ್ಲೀನತೆ ಭಾಳ ಇತ್ತು. ನಾವೆಲ್ಲರೂ ಸಣ್ಣ ಪುಟ್ಟ ಮೋಜುಗಳಲ್ಲಿ ಮುಳುಗಿದಾಗ ಅವನು ಹೋಗಿ ರೂಮಲ್ಲಿ ಕೂತ್ಕೊಂಡ್ಬಿಟ್ಟು ಕತೆ ಬರೆಯೋಕ್ಕೆ ಶುರು ಮಾಡ್ಬಿಟ್ಟು.
ಮತ್ತು ಅವ್ನು ಬೆಳಗ್ಗೆ ಬರ್ತಿದ್ದಿದ್ದು ಅದು ಮುಗಿಸಿಯೇ ರೀಡಿಂಗ್ ಕೊಡೋಕ್ಕೆ ಬರ್ತಿದ್ದಿದ್ದು. ಆ ರೀತಿಯಾದ ತನ್ಮಯತೆ. ನಮಗೆ ಆಶ್ಚರ್ಯ, ಇವನಿಗೆ ಈಗೇನು ಕತೆ ಬರೆಯೋಕೆ ಹೋಗ್ತೀಯೋ, ಬಾರೋ ಬೆಳಗ್ಗೆ ಬರೆಯ ಅಂತ. ಅವನಿಗೆ ನಾವು ವ್ಯರ್ಥ ಮಾಡ್ತಿದ್ದೀವಿ ಸಮಯ ಅಂತ ಅವನಿಗೆ ಅನ್ನಿಸ್ಬಿಡೋದು. ವ್ಯರ್ಥ ಮಾಡ್ತಿದ್ದಾರೆ ಇವರು, ಈ ಕಾಲ ಕಳೀತಿದ್ದಾರೆ ಅಂತ. ನಮಗೆ ಗುಂಪಲ್ಲಿರೋದು ಖುಷಿಯಾಗಿರೋದೇ ಒಂದು ಕೆಲಸ ಆಗಿರ್ತಿತ್ತು, ಅದು ಬೇರೆ. ಇಷ್ಟನ್ನು ನಾನು ಹೇಳ್ಬೋದಾಗಿರುವಂಥದ್ದು, ಅವನು ಅಪರೂಪದ ಕಥೆಗಾರ, ಅತ್ಯುತ್ತಮವಾದ ಸೃಜನಶೀಲ. ಯುರೋಪ್ನಲ್ಲಿ ಹುಟ್ಟಿದ್ರೆ ಅವನು ಕೀರ್ತಿತ ಆಗ್ತಿದ್ದ ಕಾಣುತ್ತೆ. ಎರಡು ಕಾರಣಕ್ಕೆ. ಆ ಈ ರೀತಿ ಏಕಾಂಗಿ ವ್ಯಕ್ತಿತ್ವದ ಲೇಖಕರು ಅಲ್ಲಿ ಕೀರ್ತಿತರಾಗಿದ್ದಾರೆ. ಅವ್ರನ್ನ ಮಾಡೆಲ್ಗಳು ಅಂತ ಕೆಲವು ಸಲ ಪತ್ರಿಕೆಗಳು ಬರೆದಿದ್ದಾವೆ. ಭಾರತೀಯ ಸಮಾಜ ಹಾಗಲ್ಲ. ನಮ್ಮದು ಒಂದು ರೀತಿಯ ವಿಚಿತ್ರವಾಗಿರುವ ಒಡೆದಾಡ್ಕೊಂಡು ಬಡದಾಡ್ಕೊಂಡು ಹಂಗೂ ಕೂಡು ಕುಟುಂಬದಾಗೆ ಇರೋ ಥರದ ಒಂದು ವೈಪರೀತ್ಯದ ಸೊಸೈಟಿ ಇದು. ನಾನು ಏಕಾಂಗಿಯಾಗಿ ನಾನು ಏನೋ ಮಾಡ್ತೀನಿ ಅಂತ ಹೇಳಿದರೆ ಅದನ್ನು ಅಷ್ಟು ಸುಲಭವಾಗಿ ಅವರು ಅದನ್ನು ಜಂಬ ಅಂತ ಭಾವಿಸ್ತಾರೆ, ಮೇಲರಿಮೆ ಅಂತ ಭಾವಿಸ್ತಾರೆ. ಅದು ಎಷ್ಟೇ ಒಳ್ಳೆಯ ಮನಸ್ಥಿತಿಯವನಾಗಿದ್ದಾಗಲೂ ಕೂಡ ಅವನಿಗೆ ಒಂದು ಸಹೋದ್ಯೋಗಿಗಳ ಜೊತೆಗೂ ಕೂಡ ಬಹಳ ಸಲ ಒಳ್ಳೆಯ ಸೌಹಾರ್ದ ಸಂಬಂಧನ ಅವನು ಮ್ಯಾನೇಜ್ ಮಾಡೋಕ್ಕಾಗಲಿಲ್ಲ. ಅದರಿಂದ ತಪ್ಪು ಅಂತ ನಾನು ಹೇಳಲ್ಲ, ಆ ರೀತಿ ಇರಬಾರ್ದು ಅಂತಲೂ ನಾನು ಹೇಳಲ್ಲ, ಹಾಗಾಗುತ್ತೆ. ಆದ್ದರಿಂದ ಅದು ಅವನನ್ನು ಘಾಸಿಗೊಳಿಸ್ತು ಅಂತ ಮಾತ್ರ ನನಗೆ ನೋವು. ಅವನು ಯಾವ ಸವಾಲನ್ನು ಎದುರಾಕೊಂಡ ಮೇಲಾಕೊಂಡ ಅದು ಅವನನ್ನು ಜರ್ಜರಿತ ಮಾಡಿಬಿಡುತ್ತೆ. ಆ ಜರ್ಜರಿತ ಏನಾಗುತ್ತೆ, ತನ್ನ ಏಕಾಂಗಿತನವನ್ನು ತುಂಬಿಕೊಳ್ಳೋಕ್ಕೋಸ್ಕರವಾಗಿ ನಾವು ಇನ್ನೇನೋ ಒಂದು ಅವಲಂಬನೆಗೆ ಹೋಗ್ತೀವಿ, ಅಮಲಿಗೋ ಇನ್ನೇನಕ್ಕೋ. ಅವನು ಅವನು ಹಚ್ಚಿಕೊಂಡ ಹವ್ಯಾಸಗಳು ಕೆಲವು ಬರವಣಿಗೆಯನ್ನು ಹೊರತುಪಡಿಸಿದರೆ ಅದು ಸ್ವಲ್ಪ ದುಬಾರಿಯದೇ ಆಯಿತು. ಇನ್ನೇನು ಹೇಳ್ಬೋದು ನಾನು, ಇನ್ನೂ ಬರೀಬೇಕಾದ್ದು ಹೇಳಬೇಕಾದ್ದು ಬೇಕಾದಷ್ಟಿದೆ. ನಾನು ಅದು ಒಂದು ಮುನ್ನುಡಿಯನ್ನು ಬರೆದೆ ಗಣೇಶನ ಬಗ್ಗೆ. ಭಾಳ ನನ್ನ ಆಪ್ತ ಸ್ನೇಹಿತ, ಅವನು ಜಗಳಾಡದೆ ಕಡೆಯವರೆಗೂ ಆಪ್ತತೆ ಉಳಿಸ್ಕೊಂಡಿದ್ದ ಕೆಲವೇ ಕೆಲವು ಗೆಳೆಯರಲ್ಲಿ ನಾವು ಕೆಲವರು ಇರ್ಬೋದು, ಒಂದಿಷ್ಟು ಜನ. ಇನ್ನು ಉಳಿದಂತೆ ಪ್ರತಿಯೊಬ್ಬರ ಜೊತೆಗೂ ಅವನು ಜಗಳ ಆಡ್ರು. ಅವನ ಕಡೆಗಾಲದಲ್ಲಿ ನಾವು ಕೃತಜ್ಞತೆಯಿಂದ ಜ್ಞಾಪಿಸ್ಕೋಬೇಕಾಗಿರೋದು ಅವನ ಹೆಂಡತಿ ಶೋಭಾನ, ಸ್ವಾಮಿ ಆನಂದನ್ನ, ಮತ್ತು ಅವರ ಬಾಮೈದ ಬಾಮೈದನ ಹೆಸರು ಸತೀಶನ್ನ, ಮತ್ತು ಆ ಮಕ್ಕಳನ್ನು, ಪುಟ್ಟ ಮಕ್ಕಳನ್ನು ಭಾಳ ತಾಳ್ಮೆಯಿಂದ ಅವನನ್ನು ನೋಡ್ಕೊಂಡ್ರು. ಅಷ್ಟು ತಾಳ್ಮೆಯಿಂದ ಅವನು ಪದೇ ಪದೇ ಅನಾರೋಗ್ಯಕ್ಕೀಡಾಗಿ ಆ ಖರ್ಚುಗಳು, ಮತ್ತೆ ಮತ್ತೆ ರಾತ್ರೋರಾತ್ರಿ ಆಸ್ಪತ್ರೆಗೆ ಕರ್ಕೊಂಬರೋದು, ಆ ಡಾಕ್ಟ್ರುಗಳು ಹೇಳೋದು ಸಾಧ್ಯವೇ ಇಲ್ಲ ಕರ್ಕೊಂಡು ಹೋಗ್ರಿ ಅಂತ. ಇವರಾದರೂ ಕೂಡ ಅದು ಏನೋ ಒಂದು ಹರಕೆ, ನೋಡ್ಬಿಡೋಣ ಇದೊಂದು ಸಲ ಉಳಿಸಿ ಅನ್ನೋ ಥರ ಕಾಯೋದು. ಇವನು ಮೂರನೇ ದಿವಸಕ್ಕೆ ನಾವು ಅವ್ನು ಭೇಟಿ ಆಗೋಷ್ಟೊತ್ತಿಗೆ ಸರಿಯಾಗಿದ್ದೀನೋ, ಏನೂ ಆಗಿಲ್ಲ ನನಗೆ ಅಂತ ಇವನು ಧೈರ್ಯ ತಳೆಯೋದು. ಭಾಳ ಇದು ಆ ಥರ ಅವನ ಸ್ವಭಾವ ಕೂಡ ಆ ರೀತಿಯಾದ ಒಂದು ಬಹಳ ಕೆಚ್ಚಿನದೇ ಆಗಿತ್ತದು, ಛಲವಂತಿಕೆ ಅದು. ಇವರೆಲ್ಲರೂ ಭಾಳ ಚೆನ್ನಾಗಿ ನೋಡ್ಕೊಂಡ್ರು. ನಾವೇನಿದ್ರು ಹೊರಗಡೆಯಿಂದ ಹಿತೈಷಿಗಳು ಸ್ವಲ್ಪ ಹಾರೈಸಿದ್ದೀವಿ, ಸಾಧ್ಯವಾಗಿರೋ ಸಣ್ಣ ಪುಟ್ಟ ಏನು ಆಕಾಂಕ್ಷಾಪೂರಿತವಾಗಿರುವ ನೆರವುಗಳನ್ನು ಮಾಡಿದ್ವಿ. ಅವನ ಕಡೆಯವರೆಗೂ ಅವನಿಗೆ ಹಣಕಾಸಿನ ತೊಂದರೆ ಆಗಿದೆ ಅಂತ ಹೇಳಿರಲಿಲ್ಲ. ಅವನು ಲಾಸ್ಟ್ ಮಿನಿಟ್ಟಲ್ಲಿ ಕೊನೆಯ ಇದರಲ್ಲಿ ಅವ್ರ ಹೆಂಡತಿ ನನಗೆ ಹಂಗಂದ್ರು, ಹಣಕಾಸಿನ ತೊಂದರೆ ಆಗಿದೆ, ಮುಖ್ಯಮಂತ್ರಿ ನಿಧಿಯಿಂದ ಹಣ ಕೊಡೋಕ್ಕಾಗುತ್ತೆ. ಕೃತಜ್ಞತೆಯಿಂದ ನೆನಬೇಕಾಗಿರೋದು ವೆಂಕಟೇಶಯ್ಯನ್ನೂ ಕೂಡ, ನೆಲಕುಂಟೆ ವೆಂಕಟೇಶಯ್ಯನ್ನೂ ಕೂಡ. ಸರಿ, ಒಂದು ಅರ್ಜಿ ಕೊಡೋಕ್ಕೆ ವ್ಯವಸ್ಥೆ ಮಾಡಿದ್ವಿ. ಆನಂದ್ ಅದನ್ನೆಲ್ಲ ಬರೆದು ಎರಡು ಥರ ಮೂರು ಥರ ಬರೆದು ಬೇರೆ ಬೇರೆಯವ್ರಿಗೂ ತೋರಿಸಿ ತಿದ್ದಿ ಕಳಿಸಿದ್ವಿ. ಕಳಿಸಿದ ತಕ್ಷಣ ಅವನು ಗೌರ್ಮೆಂಟ್ ಯೂನಿವರ್ಸಿಟಿ ಲೆಕ್ಚರರ್ ಆಗಿದ್ದವನು ರಿಟೈರ್ ಆಗಿರೋರು ಆ ಥರ ಪ್ರಾವಿಷನ್ ಇಲ್ಲ, ಕೊಡೋದಕ್ಕೆ ಬರೋದಿಲ್ಲ. ಸರಿ, ಆಮೇಲೆ ವೆಂಕಟೇಶಯ್ಯ ಹೋಗಿ ಸಿ ಎಮ್ ಹತ್ರ ವಾದ ಮಾಡಿ, ಇದು ವಿಶೇಷ ಪ್ರಕರಣ, ಹಣ ಎಲ್ಲ ಖರ್ಚಾಗೋಗಿದೆ, ಅವ್ರು ಗೌರ್ಮೆಂಟ್ ಕೆಲಸದಲ್ಲಿ ಇದು ರಿಟೈರ್ ಆದವ್ರು ಇರ್ಬೋದು, ಪೆನ್ಷನ್ ಇರೋರೇ ಆಗಿರ್ಬೋದು ಅಂತ. ಇದೇ ಮೊದಲ ಸಲಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇಪ್ಪತ್ತೈದು ಲಕ್ಷ ರೂಪಾಯಿ ಅನುದಾನವನ್ನು ಬರೆದ್ರು. ಅನಂತಮೂರ್ತಿಯವ್ರಿಗೆ ಹತ್ತು ಲಕ್ಷ ಮಾತ್ರ ಕೊಟ್ಟಿದ್ದರು, ಗಣೇಶ್ಗೇನೆ ಇಪ್ಪತ್ತೈದು ಲಕ್ಷ ಕೊಟ್ಟರು. ಅನುದಾನವನ್ನು ಅವರು ಅವರಿಗೆ ಕೊಡಬಹುದು ಅಂತ. ಏನು ವಿಶೇಷ ಪ್ರಕರಣ, ಸಾಮಾನ್ಯ ಪೆನ್ಷನ್ ಇರೋರಿಗೆ ಆ ರೀತಿ ಕೊಡೋದಕ್ಕೆ ಬರೋದಿಲ್ಲ ಅಂತ ಹೇಳಿದಾಗ ವೆಂಕಟೇಶಯ್ಯ ಅದನ್ನು, ಇದೊಂದು ಸಾಹಿತ್ಯಕ ಜವಾಬ್ದಾರಿ ಮೊಗಳ್ಳಿ ಗಣೇಶ್ನಂಥವರಿಗೆ ಹಣಕಾಸಿನ ತೊಂದರೆಯಿಂದ ಆರೋಗ್ಯ ಕೆಟ್ಟೋಗಬಾರದು ಅಂತ. ಆಯಿತು. ಆದರೆ ಈಗ ಶನಿವಾರ ಶನಿವಾರ ಇನ್ನೂ ಮಾತಾಡಿದ್ವಿ, ಬಿಲ್ಲುಗಳು ಸಬ್ಮಿಟ್ ಮಾಡೋದಕ್ಕೆ ಲೇಟ್ ಮಾಡಿಕೊಡೋದು ಎಷ್ಟು ದಿನವೋ ಗೊತ್ತಿಲ್ಲ ಅಂತ ಭಾನುವಾರ ತೀರೋದು. ಆದರೆ ಅದು ಹಿಂದಿನ ದಿನವೇ ಅರ್ಜಿ ಸಲ್ಲಿಸಿ ಆಗಿದೆ. ನಮ್ಮ ರವಿಬಾಗಿ ಬಿಡದೆ ಅದನ್ನು ಓಡಾಡಿ ಆ ಕೆ ಎ ಎಸ್ ಆಫೀಸರ್ನ ಹಿಡ್ಕೊಂಡು ಈ ಕೆ ಎ ಎಸ್ ಆಫೀಸರ್ನ ಹಿಡ್ಕೊಂಡು, ನಿಮಗೆ ಸರ್ಕಾರ ಹೆಂಗೆ ಫಂಕ್ಷನ್ ಮಾಡುತ್ತೆ ಅಂತ ಗೊತ್ತಿರುತ್ತೆ ನನಗಿಂತ ಜಾಸ್ತಿ. ಭಾಳ ಕಷ್ಟ, ಎಲ್ಲ ರೆಡಿಯಾಗಿರುತ್ತೆ, ಹೆರಿಗೆ ಆಗೋದಿಲ್ಲ, ಎಲ್ಲ ಸಿದ್ಧತೆ ಇರುತ್ತೆ, ಮಗುನೇ ಆಚೆಗೆ ಬರೋದಿಲ್ಲ, ಆ ಥರ ಇದು ಪರಿಸ್ಥಿತಿ. ಏನೋ ಕಷ್ಟಪಟ್ಟರು. ಅದರಿಂದ ಮೊಗಳ್ಳಿ ಗಣೇಶ್ ಅವರನ್ನು ನಾವು ಉಳಿಸ್ಕೊಳ್ಳೋದಕ್ಕೆ ಸಾಹಿತ್ಯದ ಮುಖಾಂತರ ಸಾಧ್ಯ ಇದೆ. ನಾವು ಅದನ್ನ ಯಾವ ರೀತಿ ಮಾಡಬೇಕು ಅನ್ನೋದನ್ನ ನಾವೆಲ್ಲರೂ ಚರ್ಚೆ ಮಾಡಬೇಕು. ಮತ್ತು ಅವನು ಕಡೆಗಳಿಗೆನಲ್ಲಿ ಭಾಳ ಸಂತೃಪ್ತನಾಗಿದ್ದ. ಹೇಳಿದ, ನಾನು ಏಕಾಂಗಿ ಅಲ್ಲ, ನನಗೆ ಗೊತ್ತಾಗೋಯ್ತು, ನೀವೆಲ್ಲ ನನ್ನ ಸ್ನೇಹಿತರು, ಕಡೆಗಾಲಕ್ಕೆ ಕಡೆಗೂ ಹೆಗಲು ಕೊಟ್ಟು ನಿಂತ್ರಿ ನೀವು ಅಂತ. ನಾನೇ ಎಷ್ಟೋ ಸಲ ನಿಮಗೆ ಬೇಜಾರು ಮಾಡಿದ್ದೆ ಅಂತ ಹೇಳ್ದೆ. ನಾನು ಹೇಳಿದೆ, ಅವೆಲ್ಲ ಏನೋ ಮಾಮೂಲಿ ಇರ್ತಾವಲ್ವೇನೋ ಅಂತ. Thanks ಕಣೋ ಅಂತಿದ್ದ. Thanks ಹೇಳಿ ಕೂಡುದು ಅಂದೆ. ಅವ್ನು ನಾನು ಕತೆ ಬರೆಯೋದನ್ನ ನಿಲ್ಲಿಸಿದವನು ಅವನೇ, ಈ ಗಣೇಶ. ನಾನು ಅವನು ಫಸ್ಟ್ ಇಯರ್ ಎಮ್ ಎನಲ್ಲಿ ಇದ್ವಿ. ನನಗೂ ಏನೇನೋ ಬರೀಬೇಕು ಅಂತ ಆಸೆ, ಅವನು ಬರೀತಿದ್ದ. ನಾನು ಕವಿತೆ ಬರೀತಿದ್ದೆ, ಸುದ್ದಿ ಸಂಗಾತಿನಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಬಂದಿತ್ತು. ಅವನು ಕತೆ ಬರೆದಿತ್ತ, ಒಂದು ಒಂದು ಎರಡು ಬಂದಿತ್ತು. ನಾನು ಕತೆ ಬರಿಬೇಕು ಅಂತ ಆಸೆ ಮಾಡಿ, ಯಾಕಂದರೆ ಅವನು ಬರೀತಾನಂದ್ರೆ ನಾನೇನು ಕಡಿಮೆ ಅಂತ ಬರೀಬೇಕು ಅಂತ ಒಂದು ಏನೋ ಬರದೆ ಬರೆದು ಹಸ್ತಪ್ರತಿ ಎಲ್ಲ ಮಾಡಿ ತುಷಾರಕ್ಕೆ ಕಳಿಸಿದೆ. ತುಷಾರಕ್ಕೆ ಕಳಿಸಿದರೆ ಅದು ಒಂದು ತಿಂಗಳ ನಂತರ ಒಂದು ಅಸ್ವೀಕೃತಿ ಪತ್ರ ಬಂತು. ಅದು ಬಂದರೆ ಇವನು ಹುಡುಕಿ ಅದನ್ನು ತಗೊಂಡು ಜೋಬಲ್ಲಿ ಇಟ್ಕೊಂಡಿದ್ದಾನೆ. ಜೇಬಲ್ಲಿ ಇಟ್ಕೊಂಡು ಹಾಸ್ಟೆಲ್ ತುಂಬ ಬಂಜಗೆರೆ ಕತೆ ಬರೆದವನೇ, ಬಂಜಗೆರೆ ಕತೆ ಬರೆದವನೇ ಅಂತ ಓಡಾಡಿ. ನಾನು ಆಮೇಲೆ ಬಂದೆ, ಎಲ್ಲಿಗೆ ಹೋಗಿದ್ದಾನೆ, ಬರ್ತಿದ್ದಂಗೆ ದಾರಿಯಲ್ಲೇ ಕೂತಿದ್ದ. ಬಾರೋ ಅಂತೂ ಚೆನ್ನಾಗಿರೋ ಕತೆ ಬರ್ದಿದ್ಯಾ ಅಂತ. ನಾನು ನನಗೆ ನಿಜವಾಗ್ಲೂ ಸಂತೋಷವೂ ಆಯಿತು, ಬರೆದಿರೋದು ಸ್ವೀಕೃತ ಆಗೋಗಿದೆ ಅಂತ ಹೇಳಿ. ಕೊಡ್ತಾನೆ, ನೋಡಿದರೆ ಅದು ಅಸ್ವೀಕೃತ ಆಗೋಗಿದೆ. ಇವನ ಕೈಗೆ ಮಾತ್ರ ಸಿಗಾಕೊಂಡ್ಬಿಟ್ನಲ್ಲ ನಾನು ಅಸಫಲ ಕತೆಗಾರ ಅಂತೇಳಿ ಅವತ್ತು ಕತೆ ಬರೀಬಾರ್ದು ಅಂತ ತೀರ್ಮಾನ ಮಾಡಿದೆ, ಮತ್ತೆ ಬರೀಲೇ ಇಲ್ಲ. ಅವನು ಅಷ್ಟೊತ್ತಿಗೆ ಯಶಸ್ವಿ ಕತೆಗಾರನಾಗಿ ಎಸ್ಟಾಬ್ಲಿಷ್ ಆಗೋದ. ನಾನು ಇನ್ನಾದ್ರೂ ಸವಾಸಕ್ಕೆ ಹೋಗಬಾರ್ದು ಅಂತ ತೆನಾಲಿ ರಾಮನು ಬೆಕ್ಕ ಥರ ಆಗೋದೆ, ಇನ್ನದನ್ನ ಕುಡಿಯೋಕ್ಕಾಗಲ್ಲ. ನನಗೆ ಗಣೇಶ್ ನಂಗೆ ಬರೆಯೋಕೆ ಆಗ್ತಿರ್ಲಿಲ್ಲ ಬಹುಶಃ. ಅವನಷ್ಟು ಕಟುವಾದ, ಆಳವಾದ ಮತ್ತು ಅಷ್ಟೊಂದು ಅಪ್ಪಟವಾಗಿರುವ ಬಾಲ್ಯದ ನೆನಪುಗಳು ನನಗಿಲ್ಲ. ಅದು ಕ್ರೌರ್ಯದ್ದೇ ಆಗಿರಲಿ ಅಥವಾ ಬೇರೆ ಥರದ್ದೇ ಆಗಿರಲಿ, ನನಗಷ್ಟು ನೆನಪುಗಳು, ಬಾಲ್ಯದ ಅನುಭವಗಳು ಇಲ್ಲ. ಯಾಕೆ ನಾನು ಬೆಳೆದಿದ್ದು ಪೂರ್ತಿ ಹಳ್ಳಿಯೂ ಅಲ್ಲದ ನಗರವೂ ಅಲ್ಲದ ಯಾವುದೋ ಒಂದು ವರ್ಕರ್ಸ್ ಕಾಲೋನಿನಲ್ಲಿ. ಆ ಕಾಲೋನಿನಲ್ಲಿ ಎಲ್ಲ ಮೇಲ್ಪದರದ ಅನುಭವಗಳೇ. ಹಾಗಾಗಿ ನನಗೆ ನನ್ನದೇ ಆಗಿರುವಂತಹ ಒಂದು ಕತೆ ಬರೆಯುವ ಶೈಲಿ ಆಗಲಿ ಭಾಷೆ ಆಗಲಿ ಬರೋಕ್ಕೆ ಸಾಧ್ಯ ಇರಲಿಲ್ಲ. ಅದು ಬಾಲ್ಯದಲ್ಲೇ ಬರಬೇಕು. ನಾನು ಅದನ್ನು ಒಡನಾಡಿ ಒಡನಾಡಿ ಬೆಳೆದಿದ್ದರೆ ಮಾತ್ರ ಬರುತ್ತೆ, ಇಲ್ಲದ್ರೆ ಭಾಳ ಕೃತಕವಾಗಿ. ಅದನ್ನ ಎಚ್ ಎಸ್ ಶಿವಪ್ರಕಾಶ ನನಗೆ ಭಾಳ ಸಲ ಹೇಳಿದ್ದಾರೆ, ನನ್ನ ಕಾವ್ಯಕ್ಕೆ ಗ್ರಾಂಥಿಕ ಭಾಷೆ ಮತ್ತು ಅದರ ರೂಪಕಗಳು ಒದಗದು ಬಿಟ್ಟರೆ ಬಾಲ್ಯದ ಅನುಭವಗಳು ಅಥವಾ ಗ್ರಾಮೀಣ ಭಾಷೆ ಯಾವ ಸೊಗಡು ಸಿಗೋಕ್ಕೆ ಸಾಧ್ಯ ಇಲ್ಲ. ನಾನು ಬೆಳೆದಿದ್ದೆ ನಗರದಲ್ಲಿ. ನಾವು ನಗರ ಅಲ್ದಿರ್ಬೋದು, ಸೆಮಿ ಅರ್ಬನ್ ಆದ್ದರಿಂದ ಕತೆ ಮತ್ತು ಕವಿತೆ ಬರೆಯೋದಕ್ಕೆ ಪ್ರತಿ ಲೇಖಕನಿಗೆ ಅವನದೇ ಸ್ವಂತ ನುಡಿಗಟ್ಟಿರಬೇಕು. ಮತ್ತು ಅವನು ಯಾವುದೋ ಒಂದು ಪ್ರಾದೇಶಿಕವಾಗಿರೋ ವಿಶಿಷ್ಟ ಭಾಷೆಯ ಜೊತೆ ಒಡನಾಡಿ ಗುದ್ದಾಡಿ, ನಮ್ಮ ಹನೂರವ್ರು ಬರೀತಾರಲ್ಲ ಹಂಗೆ ಬರೀಬೇಕು. ಆ ರೀತಿ ಬರೀಬೇಕು ಅಂತ ಹೇಳಿದ್ರೆ ನಿಮಗೆ ಆ ಭಾಷೆ ನಿಮಗೆ ನಿಮ್ಮ ನಿಕಟ ಒಡನಾಟದ ಭಾಗ ಆಗಿರ್ಬೇಕು. ಅದನ್ನ ಹುಡುಕಿ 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 ಬರೆದ್ರೆ ಭಾಳ ಕೃತಕ ಆಗೋಗುತ್ತೆ. ಏನೇ ಆಗಲಿ, ಈಗ ನಮ್ಮ ಸ್ನೇಹಿತ ನಮ್ಮನ್ನು ಅಗಲಿ ಹೋಗಿದ್ದಾನೆ. ಈ ಹಿನ್ ಈ ಸಂದರ್ಭದಲ್ಲಿ ನಾವು ಹೇಳುವುದಾಗಿರುವ ಹೆಚ್ಚಿನ ಮಾತುಗಳೆಲ್ಲವೂ ಕೂಡ ಈಗ ಕಳ್ಕೊಂಡಿರುವ ದುಃಖದ ಭಾವಾವೇಶದಲ್ಲಿ ಹೇಳುವಂಥ ಮಾತುಗಳು ಆಗ್ಬಿಡ್ಬೋದು. ಒಬ್ಬ ಒಳ್ಳೆಯ ಅಪ್ಪಟ ಕತೆಗಾರರನ್ನು, ಸೃಜನಶೀಲ ವ್ಯಕ್ತಿತ್ವವನ್ನು ನಾವು ಕಳ್ಕೊಂಡಿದ್ದೀವಿ. ಭಾಳ ಹೊಳ್ ಒಳ್ಳೆಯ ಹೃದಯವಂತ. ಅವನು ಅದನ್ನು ವ್ಯಕ್ತಪಡಿಸೋದಕ್ಕೆ ಬರ್ತಿರ್ಲಿಲ್ಲ, ನಮ್ಮ ಜೊತೆಗೆ ಅದನ್ನು ಸ್ನೇಹವನ್ನು ಪ್ರಾಕ್ಟೀಸ್ ಮಾಡೋಕ್ಕೆ ಬರ್ತಿರಲಿಲ್ಲ. ಅದು ಬಿಟ್ಟರೆ ಒಳ್ಳೆಯ ಹೃದಯವಂತನ್ನು ನಾವು ಕಳ್ಕೊಂಡಿದ್ದೀವಿ. ಅವನು ಇನ್ನೂ ಬ ಬದುಕಿ ಬರೀಬೇಕಾಗಿದ್ದಂತಹ ಸಮಯ ಇತ್ತು, ನಮ್ಮ ನಿರೀಕ್ಷೆ ಇತ್ತು. ಅದೊಂದು ವಿಪರ್ಯಾಸ ಈ ರೀತಿ ಆಗಿದೆ. ಅವನಿಗೆ ನಮ್ಮ ಇಲ್ಲಿ ಬಂದು ಸೇರಿರುವ ನಿಮ್ಮನ್ನು ನೋಡಿದರೆ ನನಗೆ ಅನಿಸುತ್ತೆ ಎಲ್ಲರೂ ಕರ್ ಇಲ್ಲಿ ಇರ್ಬೋದಾಗಿರುವ ಶ್ರೇಷ್ಠ ಮನಸ್ಸುಗಳು ಇಲ್ಲಿ ಸೇರಿದೆ. ಮೈಸೂರು ಮಣ್ಣು ಇದಕ್ಕೊಂದು ಗುಣ ಇದೆ, ಇಲ್ಲಿಗೆ ಬಂದು ಬೀಳುವ ಪ್ರತಿ ಕಲ್ಲನ್ನು ಮಣ್ಣನ್ನು ಚಿನ್ನ ಮಾಡಿಬಿಡುತ್ತೆ. ಅದು ನಿಜವಾಗಲೂ ಅದಕ್ಕೆ ಆ ಬದಲಾಗುವ ಗುಣ ಅಂತ ಒಂದಿದ್ದರೆ, ಆ ರೀತಿ ಮಣ್ಣಾಗಿ ಬಂದು ಇಲ್ಲಿ ಸೇರಿ ಚಿನ್ನವಾಗಿ ಬೆಳೆದಿರೋರಲ್ಲಿ ಮೊಗಳ್ಳಿ ಗಣೇಶ್ ಒಬ್ಬ ಅಂತ ಬಹಳ ಪ್ರತಿಭಾವಂತರನ್ನು ಮೈಸೂರು ಸಾವಿರದ ಒಂಬೈನೂರ ಎಂಬತ್ತರ ದಶಕ ತೊಂಬತ್ತರ ದಶಕ ಸೃಷ್ಟಿ ಮಾಡ್ತು. ಅಂಥದ್ರಲ್ಲಿ ಅವನು ಆ ಸೃಜನಶೀಲ ಲೇಖಕರಲ್ಲೇ ಮುಂಚೂಣಿ ಕತೆಗಾರ. ಅದಕ್ಕೆ ನಾವು ಈ ಮಣ್ಣಿಗೂ ಋಣಿಯಾಗಿರಬೇಕು, ಆ ಸನ್ನಿವೇಶಕ್ಕೂ ಋಣಿಯಾಗಿರಬೇಕು. ಆಗ ನಮಗೆ ಕಲಿಸಿದವರು, ಒಡನಾಡಿದವರು, ಬೆಂಬಲಿಸಿದವರು, ಪ್ರೋತ್ಸಾಹಿಸಿದವರು ಎಲ್ಲರಿಗೂ ಕೂಡ ನಾವು ಋಣಿಯಾಗಿರಬೇಕು. ಗಣೇಶ ನಮ್ಮ ನಡುವಿನ ಒಬ್ಬ ಕತೆಗಾರನಾಗಿ ಸದಾ ಸರ ಸ್ಮರಣೀಯನಾಗಿರ್ತಾನೆ, ಗೆಳೆಯನಾಗಿ ನಮ್ಮ ನಡುವೆ ಇರ್ತಾನೆ ಅಂತ ನಾನು ಭಾವಿಸ್ತಿದ್ದೀನಿ. ನಮಸ್ಕಾರ.